ಚಿಂತಾಮಣಿ ನಗರ ಗಾಣಿಗರಪೇಟೆಯ ಸುಭಾಷ್ ರಸ್ತೆಯಲ್ಲಿ ನೆಲೆಸಿರುವ ವೀರಾಂಜನೇಯ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಹನುಮನ ಜಯಂತಿ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಅಲಂಕಾರ, ಬೆಣ್ಣೆ ಅಲಂಕಾರ ಮಾಡಿ ತೀರ್ಥ ಪ್ರಸಾದಗಳನ್ನು ಧರ್ಮದರ್ಶಿಗಳಾದ ನಾಗರತ್ನಮ್ಮ ಮತ್ತು ಅವರ ಮಗ ನಾಗೇಶ್ ರವರು ಸುತ್ತಮುತ್ತಲಿರುವ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗಿರುತ್ತಾರೆ. ಬೆಳಿಗ್ಗೆಯಿಂದ ಶ್ರದ್ಧಾಭಕ್ತಿಗಳಿಂದ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದರು. ವರದಿಗಾರರು N Krishnamurthy, Delhi crime news, Chintamani ಘಟಕ.
ಹುಟ್ಟಿದ ದಿವಸ, ಅದರಿಂದ ಹನುಮಾನ್ ಜಯಂತಿ ಇವತ್ತು ಮಾಡ್ತಾ ಇದ್ವಿ. ಅದರ
ಅಲ್ಲ, ಹನುಮತ್ ಹನುಮತ್ ವ್ರತ ಅಂತ ಮಾಡ್ತಾರಲ್ಲ,
ಹೌದು, ವ್ರತನೂ ಸ್ಟಾರ್ಟ್ ಮಾಡೋಂಗಿದ್ರೆ ಮಾಡ್ಬೋದು. ಇದಕ್ಕೆ ಹೆಂಗೆ ಅಂದರೆ
ವ್ರತ ಹೇಗೆ, ಆಮೇಲೆ ಹನುಮತ್ ಜಯಂತಿ ಅಂದರೆ ಏನು?
ಹನುಮಾನ್ ಜಯಂತಿ ಅಂದರೆ ಆತಂದು ವ್ರತ ಮಾಡಿ ಅವತ್ತಿಗೆ ಮುಕ್ತಾಯ ಮಾಡಿಕೊಳ್ಳುವಂಥದ್ದು ಹನುಮ ಜಯಂತಿ ಅಂತ ಮಾಡೋದು.
ಹ್ಮ್. ಇವತ್ತು ವಿಶೇಷ ಅಲಂಕಾರ ಏನಿದೆ?
ಮಾರ್ಚಲ್ಲಿ ಕೂಡ ಹನುಮಾನ್ ಜಯಂತಿ ಅಂತ ಒಂದು ಬರುತ್ತೆ.
ಹಾಂ ಹಾಂ
ಅದರಲ್ಲೂ ಆಂಜನೇಯನ ಹುಟ್ಟಿರೋ ದಿವಸ ಅವತ್ತು ಅವತ್ತು ಬಂದು ವ್ರತ ಮಾಡ್ತಾರೆ. ಅಂದರೆ ದೀಕ್ಷೆ ತೊಗೊತಾರೆ, ಒಂದಿಷ್ಟು ದಿನ ಅಂತೇಳಿ ದೀಕ್ಷೆ ತೊಗೊಂಡು ಆ ಮಾರ್ಚಲ್ಲಿ ಎಂಡ್ ಮಾಡ್ತಾರೆ. ಇವತ್ತು ಬಂದು ಹನುಮಾನ್ ಜಯಂತಿ. ಇವತ್ತು ಜಯಂತಿ ದಿವಸ ಬಂದು ನಾವು ವಿಶೇಷವಾಗಿ ಆಂಜನೇಯನಿಗೆ ಬೆಣ್ಣೆ ಅಲಂಕಾರ ಮತ್ತು ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಅದು ಅಲಂಕಾರ ಮಾಡಿದ್ದೀವಿ ವಿಶೇಷವಾಗಿ.
ಖರ್ಜೂರ ಅಲಂಕಾರ ಮಾಡಿದ್ದೀರಾ. ಮತ್ತೆ ಈ ದೇವಸ್ಥಾನ ಹೇಗೆ ಬೆಳೆದು ಬಂತು, ಯಾವ ಕಾರಣ ಇದಕ್ಕೆ?
ಇದು ಬಂದು ಇದು ಬಂದು ರತ್ನಮ್ಮ ಅಂತ ಹೇಳ್ಬಿಟ್ಟು ಇದರ ಕಾರ್ಯಕರ್ತರು ಅವರು ಬಂದು ಇದನ್ನು ಅವರ ಮಾವನವರು ಅವರು ಬಂದು ಒಂದು ನಾಗರಿಕಲ್ಲು ಇಟ್ಟಿದ್ರು ಇಲ್ಲಿ.
ಹ್ಮ್.
ಆದರೆ ಕೆಳಗಡೆ ಚಿಕ್ಕದಾಗಿ ಒಂದು ಆಂಜನೇಯನ ಬೊಂಬೆ ಇಟ್ಟಿದ್ರು. ಅದು ಮತ್ತೆ ಶಿಥಿಲವಾಗಿತ್ತು. ಅದನ್ನು ಮತ್ತೆ ತೆಗೆದುಬಿಟ್ಟು ಮತ್ತೆ ಗುಡಿಯನ್ನು ಕಟ್ಟಿ ಈಗ ಮತ್ತೆ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿರೋದು, ಪುನಃ ಪ್ರತಿಷ್ಠಾಪನೆ ಮಾಡಿರೋದು ವಿಶೇಷವಾಗಿ.
ಪ್ರತಿಷ್ಠೆ ಪು- ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಅವರು ಅವ್ರ ಮಗ ನಾಗೇಶ್ ಅಂತ ಹೇಳ್ಬಿಟ್ಟು, ರತ್ನಮ್ಮ ಅಂತ ಹೇಳ್ಬಿಟ್ಟು ಅವ್ರ ಮಗ ನಾಗೇಶ್ ಅಂತ ಅವರಿಬ್ಬರು ಸೇರಿ ಮಾಡ್ತಾ ಇದ್ದಾರೆ.
ಈಗ ಧರ್ಮಕರ್ತರು ಯಾರು ಇದಕ್ಕೆ? ರತ್ನಮ್ಮ ಧರ್ಮ ಇಬ್ಬರು ಸೇರಿನಾ? ಇಬ್ಬರು ಸೇರಿ ಮಾಡ್ತಾ ಇದ್ದಾರಾ? ಮತ್ತೆ ಎಷ್ಟು ವರ್ಷಗಳಾಯಿತು ಈ ದೇವಸ್ಥಾನ
ಈ ದೇವಸ್ಥಾನ ಅಂದರೆ ಸುಮಾರು ಅಂದರೆ ಒಂದು ಐವತ್ತು ಅರವತ್ತು ವರ್ಷಗಳಿಂದ ಇದೆ.
ಇದೆಯಾ?
ಇದೆ ಅದು. ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಿ ಒಂದು ಇಪ್ಪತ್ತು ವರ್ಷ ಆಗಿದೆ.
ಹೌದಾ?
ಹೌದು.
ಮತ್ತೆ ಏನು ಯಾವಾಗ ವಿಶೇಷಗಳ ದಿವಸನ ಪೂಜೆ ಮಾಡ್ತಾರಾ? ಪ್ರತಿ ದಿವಸನೂ ಪೂಜೆ ನಡೀತದ?
ಪ್ರತಿ ಪ್ರತಿ ದಿವಸ ಪೂಜೆ ಇರುತ್ತೆ. ಶನಿವಾರ ಶನಿವಾರ ವಿಶೇಷವಾಗಿ ಪೂಜೆ ಪೂಜೆ ಇರುತ್ತೆ.
ವಿಶೇಷವಾಗಿದೆ ಹನುಮತ್. ಮತ್ತೆ ಇನ್ನೇ ಯಾವ ಯಾವ ಕಾರ್ಯಕ್ರಮಗಳಿರ್ತದೆ?
ಇಲ್ಲಿ ಬಂದು ಯಾವಾಗ ಪ್ರತಿದಿನ ಪೂಜೆಗಳು ನಡೀತಾ ನಡೆಯುತ್ತೆ. ಹನುಮಾನ್ ಜಯಂತಿ, ಶ್ರೀರಾಮನವಮಿಗೆ, ಹಬ್ಬಗಳಿಗೆ ಎಲ್ಲದಕ್ಕೂ ವಿಶೇಷ ಪೂಜೆಗಳಿದ್ದೇ ಇರುತ್ತೆ.
ಇವತ್ತು ಈ ಅಲಂಕಾರ ಇಷ್ಟು ಮಾಡಿದ್ದೀರಿ.
ಹೌದು ಹೌದು.
ಈಗ ಪ್ರಸಾದ ವಿನಿಯೋಗ ಎಲ್ಲ ಮಾಡಿದ್ರ?
ಇವಾಗ ಮಳೆ ಕ ಬರುತ್ತೆ ಅಂತ ಒಂದು ಇದರಿಂದ ಪ್ರಸಾದ ಮಾಡಿದ್ವಿ. ಇಲ್ಲಾಂದರೆ ಪ್ರತಿ ವರ್ಷವೂ ಊಟ ಊಟದ ವ್ಯವಸ್ಥೆ ಇರುತ್ತೆ.
ಊಟದ ವ್ಯವಸ್ಥೆ, ಊಟದ ಹಾಂ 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 ಇರ್ತದೆ.
ಫುಲ್ ಊಟದ ಫುಲ್ ಒಬ್ಬಟ್ಟು ಊಟ ಇರುತ್ತೆ. ಹೋಳಿಗೆ ಊಟ ಫುಲ್ ಇರುತ್ತೆ. ಪ್ರತಿ ವರ್ಷವೂ ಹೋಳಿಗೆ ಊಟ ಇದ್ದೇ ಇರುತ್ತೆ.
ಮತ್ತು ಇಲ್ಲಿ ಏನೇನು ದೇವಸ್ಥಾನ ಇದೆ?
ಇಲ್ಲಿ ಬಂದು ಇಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ. ಇನ್ನು ಸ್ವಲ್ಪ ಮುಂದೆ ಕಟ್ಟೆ ಮೇಲೆ ಬಂದು ಗಂಗಮ್ಮ ದೇವಸ್ಥಾನ ಇದೆ, ಗ ಮತ್ತು ಗಣಪತಿ ದೇವಸ್ಥಾನ ಇದೆ, ಮಹಾನ್ ಭಾವ ಶನಿಮಹಾತ್ಮನ ದೇವಸ್ಥಾನ ಇದೆ.
ಹಾಂ,
ಅದ್ರ ಕೆಳಗಡೆ ಮತ್ತೆ ಇನ್ನು ಸ್ವಲ್ಪ ಮುಂದೆ ಹೋದರೆ ಮತ್ತೆ ಇನ್ನೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ಆಂಜನೇಯ ದೇವಸ್ಥಾನ ಇದೆ. ಅದೇ ಪ್ರತಿ ದಿವಸಗಳು ಇಲ್ಲಿ ಪೂಜೆ ಪುರಸ್ಕಾರ ಮಾಡ್ತಾರೆ.
ಪೂಜೆನ ನಡ್- ಮಾಡ್ತಾರೆ, ನಡೀತಾ ಇರುತ್ತೆ.
ಹೌದಾ? ನಮ್ಮ ಡೆಲ್ಲಿ ಕ್ರೈಮ್ ವರದಿ ಪ್ರಕಾರ ನಿಮಗೆಲ್ಲರಿಗೂ ನಿಮಗೆ ಶುಭಕಾಮನೆಗಳು ತಿಳಿಸ್ತಾ ಇದ್ದೀವಿ.
ಬರ್ತಾ ಇದೆ ಬಂದು.
ಮತ್ತೆ ಇನ್ನ ಈ ದೇವಸ್ಥಾನ ಶ್ರೇಯೋಭಿವೃದ್ಧಿಯಾಗಿ, ಜ- ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೀಬೇಕು ಅಂತ ನಾವು ನಮ್ಮ ಡೆಲ್ಲಿ ಕ್ರೈಮ್ ನ್ಯೂಸಿಂದ ನಾನು ಆ ಭಗವಂತನ ಹತ್ರ, ಆ ಶ್ರೀಮಾನ್ ಆಂಜನೇಯನ ಹತ್ರ, ಶ್ರೀರಾಮಾಂಜನೇಯನ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರಲಿ, ಸರ್ವೇ ಜನ ಸುಖಿನೋ ಭವಂತು.
ಸರ್.
ಕ್ಲೋಸ್.